Hi friends, welcome to my channel Hanuman Express shivu. ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ ವಿಷಯನ, ತುಂಬ ಚೆನ್ನಾಗಿದೆ ವಿಷಯ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾವು ಯಾರಿಗೆ ಸಹಾಯ ಮಾಡಬೇಕು, ಎಂಥ ವ್ಯಕ್ತಿಗಳಿಗೆ ಸಹಾಯ ಮಾಡಬೇಕು, ಅವ್ರಿಗೆ ಸಹಾಯ ಮಾಡಿದ್ರೆ ನಮಗೆ ಏನು ಪ್ರತಿಫಲ ಸಿಗ್ಬೋದು, ಇಂಥ 6 ಜನ ಇರೋವಂಥ ಕೆಟ್ಟ ಗುಣ ಇರುವಂತಹ ಜನರಿಗೆ ದಯವಿಟ್ಟು ಸಹಾಯ ಮಾಡಬೇಡಿ. ಅದು 6 ಜನ ಎಂಥ ವ್ಯಕ್ತಿಗಳು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಫ್ರೆಂಡ್ಸ್. ನಾವು ಯಾರಿಗೆ ಸಹಾಯ ಮಾಡಬೇಕು ಅನ್ನೋದನ್ನ ಫಸ್ಟು ನಾವು ತಿಳ್ಕೊಬೇಕು. ಯಾರಿಗಂದರೆ ಅವ್ರಿಗೆ ಸಹಾಯ ಮಾಡೋಕ್ಕಾಗೋದಿಲ್ಲ ಅಲ್ವಾ? ಹಾಗೆ ನಾವು ಯಾರಿಗೆ ಸಹಾಯ ಮಾಡ್ತೀವಿ, ಅವ್ರ ಕಷ್ಟ ಏನಿದೆ, ಅವ್ರ ಸ್ವಭಾವ ಏನಿದೆ, ಅದೆಲ್ಲ ತಿಳ್ಕೊಂಡು ನಾವು ಸಹಾಯ ಮಾಡ್ತೀವಿ. ನಮ್ಮ ಸಹಾಯ ಬೇರೆಯವ್ರಿಗೂ ಬೇಕು, ಹಾಗೆ ಬೇರೆಯವ್ರ ಸಹಾಯ ಕೂಡ ಒಂದೊಂದು ಸಮಯ ಒಂದೊಂದು ಟೈಮ್ಗೆ ನಮಗೆ ಅವ್ರ ಸಹಾಯ ಕೂಡ ನಮಗೆ ಬೇಕಾಗುತ್ತೆ. ನಾನು ಇನ್ನೊಬ್ರು ಸಹಾಯ ಮಾಡ್ತೀನಪ್ಪ, ಯಾರು ಸಹಾಯನೂ ನನಗೆ ಬೇಕಾಗಿಲ್ಲ ಅನ್ನೋದು ತಪ್ಪು. ಪ್ರತಿಯೊಂದು ಮನುಷ್ಯರ ಮೇಲೆ ನಾವು ಇನ್ನೊಬ್ರಿಗೆ ಸಹಾಯ ಮಾಡ್ತೀವಿ, ಬೇರೆಯವರು ನಮಗೆ ಸಹಾಯ ಮಾಡ್ತಾರೆ. ಪರಿಸ್ಥಿತಿ ತಕ್ಕಂಗೆ ನಮಗೆ ಸಹಾಯ ವ್ಯಕ್ತಿಗಳು, ಸಂಬಂಧಗಳು ಎಲ್ಲನೂ ಬರುತ್ತೆ. ಹಾಗೆ ಇಂಥ ವ್ಯಕ್ತಿಗಳಿಗೆ ಸಹಾಯ ಮಾಡಿದ್ರೆ ನಮಗೆ ಎಂಥ ಕಷ್ಟಗಳು ಬರ್ಬೋದು. ಈ 6 ಸ್ವಭಾವ ಉಳ್ಳ, ಈ 6 ಕೆಟ್ಟ ಗುಣಗಳುಳ್ಳ ಆ ವ್ಯಕ್ತಿಗಳಿಗೆ ನಾವು ಯಾಕೆ ಸಹಾಯ ಮಾಡಬಾರ್ದು, ಅವ್ರು ಎಂಥ ಗುಣ ಹೊಂದಿರ್ತಾರೆ ಅದ್ರ ಬಗ್ಗೆ ನೋಡೋಣ ಇವಾಗ. ಮೊದಲನೇದಾಗು ಕೆಟ್ಟ ಸ್ವಭಾವ ಉಳ್ಳವರು. ಕೆಟ್ಟ ಅಂದರೆ ಇವರು ಯಾವತ್ತೂ ಸಹಾಯ ಮಾಡಬಾರ್ದು. ಇವ್ರಿಗೆ ಕುಡಿತ ಚಟ, ಈ ಕುಡಿತ ಚಟ ಹೊಂದಿರ್ತಾರೆ ನೋಡು, ಅವ್ರಿಗೆ ಸಹಾಯನೇ ಮಾಡಬಾರ್ದು. ನೀವು ಏನೇ ಸಹಾಯ ಮಾಡಿದ್ರು ಅವ್ರು ಏನು ತಿರುಗಿ ಕೊಡೋದಿಲ್ಲ. ಯಾಕಂದರೆ ಅವ್ರಿಗೆ ಜವಾಬ್ದಾರಿ ಅನ್ನೋದು ಅವ್ರಿಗೆ ಇರೋದೇ ಇಲ್ಲ, ದುಡಿಮೆ ಕಡೆ ಜ್ಞಾನನೇ ಇರೋದಿಲ್ಲ, ಅತಿಯಾದ ಸುಳ್ಳು ಹೇಳ್ಕೊಂಡೇ ನಿಮ್ಮ ಹತ್ರ ಕಿತ್ಕೊಂಡು ಕುಡಿದ ಚಟದಿಂದ ಮನೆ ಜವಾಬ್ದಾರಿ ಕೂಡ ಇಲ್ಲದೆ ಕೆಲವರು ಮಾತ್ರನೇ ಈ ಥರ ಗುಣ ಇರೋದು. ಕೆಲವ್ರಿಗೆ ಚಟ ಇದ್ರೂ ಮನೆ ಕಡೆ ಕೆಟ್ಟ ಗುಣ ಇರೋರಿಗೆ, ಈ ಕುಡಿತ ಚಟ ಇರೋರಿಗೆ ಯಾವತ್ತೂ ಸಹಾಯ ಮಾಡಬೇಡಿ. ಯಾಕಂದರೆ ನೀವು ಕೊಟ್ಟಿರೋ ಸಹಾಯ ಮಾಡಿರೋ ಹಣ ಆಗಲಿ ಬೇರೆ ಏನೇ ಆಗಲಿ ಅದನ್ನು ಹಾಳು ಮಾಡೋದೇ ಅವ್ರ ಸ್ವಭಾವ ಆಗಿರುತ್ತೆ. ಅದನ್ನು ಹಾಳು ಮಾಡಿ ಕುಡಿತದಿಂದ ಕುಡಿಯೋದೇ ದಿನ ಪೂರ್ತಿ ಅವ್ರ ಕೆಲಸ ಆಗಿರುತ್ತೆ. ಮೊದಲನೇ ವ್ಯಕ್ತಿ ಕುಡಿತ ಚಟ ಇರೋರಿಗೆ ಯಾರಿಗೂ ಸಹಾಯ ಮಾಡಬೇಡಿ, ಜವಾಬ್ದಾರಿ ಇದ್ದು ಇರೋರಿಗೆ ಸಹಾಯ ಮಾಡಿ. ಹಾಗೆ ಕೆಟ್ಟ ಗುಣ, ತುಂಬ ಕೆಟ್ಟ ಗುಣ ಇರುತ್ತೆ. ಯಾವ ಮನುಷ್ಯನ ಹಾಳು ಮಾಡೋಣ, ಅವ್ರ ಹತ್ರ ಏನಿದೆ ಅದನ್ನು ಕಿತ್ಕೊಂಡು ತಿನ್ಬಿಡೋಣ ಅನ್ನೋ ಮನಸ್ಥಿತಿ ಉಳ್ಳ ಜನರಿಗೆ ಯಾವತ್ತೂ ಅಂಥ ಜನರಿಗೆ ಸಹಾಯ ಅಂತೂ ಮಾಡೋಕ್ಕೆ ಹೋಗಬೇಡಿ. ಅವ್ರ ಕೆಟ್ಟ ಗುಣನೇ ಯಾವತ್ತಾರು ಒಂದಿನ ನಮಗೆ ಕೆಟ್ಟದನ್ನ ಮಾಡಿಬಿಡುತ್ತೆ.
ಅಂಥವ್ರು ಕೂಡ ನೀವು ಸಹಾಯ ಮಾಡೋಕ್ಕೆ ಹೋಗಬೇಡಿ. ಹಾಗೆ ತುಂಬ ದುಃಖದಲ್ಲಿರ್ತಾರೆ, ಯಾವಾಗ ನೋಡಿದ್ರೂ ಅಯ್ಯೋ ನನಗೆ ಆ ಕಷ್ಟ, ನನಗೆ ಈ ಕಷ್ಟ, ನನಗೆ ಪ್ರಾಬ್ಲಮ್ಮು, ನನಗೆ ಹಂಗಾಯಿತು, ನನಗೆ ಹೀಗಾಯಿತು, ಯಾವಾಗ ನೋಡಿದ್ರೂ ದುಃಖಿಸ್ತಾನೇ ಇರ್ತಾರೆ. ದಯವಿಟ್ಟು ಅಂಥ ವ್ಯಕ್ತಿಗಳನ್ನ ಹತ್ರ ಸೇರಿಸ್ಬೇಡಿ, ಅವರೆಲ್ಲ ನೆಗೆಟಿವ್. ಏನು ಯಾವತ್ತೋ ಒಂದಿನ ಕಷ್ಟ ಬರುತ್ತೆ, ದಿನ ಕಷ್ಟ ಬರಲ್ಲ. ಆ ಸುಖವಾಗಿದ್ರೂ ನನಗೆ ದುಃಖನೇ ಇದೆ, ನನ್ನ ಕಷ್ಟನೇ ಇದೆ ಅನ್ನೋ ವ್ಯಕ್ತಿಗಳು, ಅಂಥ ವ್ಯಕ್ತಿಗಳು ಕೂಡ ಸಹಾಯ ಮಾಡಬೇಡಿ. ಆ ದುಃಖ ಪಡ್ತಾ ಇರ್ತಾರಲ್ಲ, ಆ ದುಃಖ ಕೂಡ ನಮಗೆ ನೆಗೆಟಿವ್ ಆಗಿ ಬಂದ್ಬಿಡುತ್ತೆ. ಆ ದುಃಖ ಪಡ್ತಾ ಪಡ್ತಾ ನಮ್ಮ ಹತ್ರ ಏನಿದೆಯೋ ಅದನ್ನು ಕಿತ್ಕೊಂಡ್ಬಿಡ್ತಾರೆ, ಸಹಾಯ ರೂಪದಲ್ಲಿ ಅದನ್ನು ನಮಗೆ ಪಡ್ಕೊಂಡ್ಬಿಡ್ತಾರೆ. ಅಂಥ ವ್ಯಕ್ತಿಗಳು ಕೂಡ ನೀವು ಸಹಾಯನ ಮಾಡೋಕ್ಕೆ ಹೋಗಬೇಡಿ. ಮತ್ತು ಸ್ವಾರ್ಥ ಬುದ್ಧಿ, ಸ್ವಾರ್ಥ ಗುಣ ಉಳ್ಳವರು, ಸ್ವಾರ್ಥ ಗುಣ ಉಳ್ಳವರು ಯಾವತ್ತಿದ್ರೂ ನಿಮಗೆ ಸ್ವಾರ್ಥಿಗಳೇ ಆಗಿರ್ತಾರೆ. ನಿಮ್ಮ ಹತ್ರ ಏನಿದೆ ಅದನ್ನು ಫಸ್ಟ್ ತಿಳ್ಕೊತಾರೆ, ನಿಮ್ಮ ಹತ್ರ ಹೇಗೆ ಕಿತ್ಕೊಳ್ಬೇಕು ಅದನ್ನು ಅನ್ನೋ ರೀತಿ ನಿಮ್ಮ ಹತ್ರ ಹತ್ರ ಆಗೋದು, ನಿಮ್ಮ ಹತ್ರ ಒಳ್ಳೊಳ್ಳೆ ಮಾತಾಡೋದು, ನಿಮ್ಮ ಹತ್ರ ಏನೇ ಕಿತ್ಕೊಂಡ್ರು ಅದನ್ನು ರಿಟರ್ನ್ ಕೊಡೋಕ್ಕಾಗದೆ ಆಗುತ್ತೆ, ಆದರೂ ಕೊಡೋದಿಲ್ಲ. ತುಂಬ ಸ್ವಾರ್ಥಿಗಳು. ಯಾರಿಗೆ ಸ್ವಾರ್ಥಿ ಗುಣ ಇರುತ್ತೋ ಅವರ ಫ್ರೆಂಡ್ಶಿಪ್ ಆಗಲಿ, ಅವ್ರ ಸಂಬಂಧ ಆಗಲಿ ಯಾವುದೇ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಅಂಥ ಸ್ನೇಹನೇ ಬೇಡ, ಅಂಥ ಸಂಬಂಧಿಕರೂ ಬೇಡ. ನಿಮಗೆ ಸಹಾಯ ಮಾಡಬೇಕು, ಮತ್ತು ಅವರು ಸಹಾಯ ಪಡ್ಕೋಬೇಕು. ಒಂದೇ ಕಡೆ ಸಹಾಯ ಹೋಗ್ತಾ ಇದ್ದರೆ ಅವರು ಸ್ವಾರ್ಥಿಗಳವರು, ನಿಮ್ಮ ಹತ್ರ ಮಾತ್ರ ಕಿತ್ಕೊಂಡು ತಿನ್ನೋಕೆ ಮಾತ್ರ ನೋಡ್ತಾರೆ. ಇಂಥ ವ್ಯಕ್ತಿಗಳು ಕೂಡ ನೀವು ಸಹಾಯವನ್ನು ಮಾಡೋಕ್ಕೆ ಹೋಗ್ಬೇಡಿ. ಮತ್ತು ಐದನೇದು, ಅತಿಯಾದ ಸುಳ್ಳು ಹೇಳೋದು. ಬಾಯಿ ಬಿಟ್ಟರೆ ಸಾಕು ಸುಳ್ಳು, ಮಾತಿಗೆ ಮುಂಚೆ ಸುಳ್ಳು, ನಿಜ ಅನ್ನೋದು ಅವ್ರ ಬಾಯಲ್ಲೇ ಬರೋದಿಲ್ಲ. ಅತಿಯಾದ ಸುಳ್ಳಿಂದನೇ ಅವ್ರ ಜೀವನ ಹಾಳಾಗ್ತಾ ಇರುತ್ತೆ. ಆದರೂ ಸುಳ್ಳು ಹೇಳೋದು, ಸುಳ್ಳು ಹೇಳಿ ಇನ್ನೊಬ್ರ ಹತ್ರ ಸಹಾಯ ಪಡ್ಕೊಳ್ಳೋದು. ಅದರಿಂದ ಅವ್ರು ಯಾವತ್ತೂ ಆಗಲ್ಲ, ಅದು ಸದ್ಯಕ್ಕೆ ಸಹಾಯ ಪಡ್ಕೊತಾರೆ, ಮತ್ತೆ ಸಹಾಯ ಪಡ್ಕೊಳ್ಳೋಕ್ಕೆ ಆ ಮನುಷ್ಯ ಕೂಡ ಅಲ್ಲಿರೋದಿಲ್ಲ. ಅತಿಯಾದ ಸುಳ್ಳುತನ ಬೇಡ. ಈ ಅತಿಯಾದ ಸುಳ್ಳು ಹೇಳೋರು ಸಹವಾಸನೂ ಬೇಡ. ಅತಿಯಾದ ಸುಳ್ಳು ಹೇಳ್ತಾ ಬರೋರ ಹತ್ರನೂ ಹತ್ರ ಸೇರಿಸ್ಬೇಡಿ, ಮತ್ತು ಅವ್ರಿಗೆ ಸಹಾಯವನ್ನು ಮಾಡಬೇಡಿ. ಹಾಗೆ ನಿಮ್ಮ ಹತ್ರ ಹಣ ಇದೆ, ಆರನೇದು, ಇಂಥ ವ್ಯಕ್ತಿಗಳನ್ನ ಕೂಡ ನಿಮ್ಮ ಹತ್ರ ಸೇರಿಸ್ಬೇಡಿ. ನಿಮ್ಮ ಹತ್ರ ಹಣ ಇದೆ, ಹಣ ಇದೆ ಅಂದ್ಬಿಟ್ಟೆ ನಿಮ್ಮ ಫ್ರೆಂಡ್ಶಿಪ್ ಮಾಡ್ತಾರೆ, ನಿಮ್ಮ ಸಂಬಂಧ ಬೆಳೆಸ್ತಾರೆ. ಸಂಬಂಧಿಕರಾಗ್ಬೋದು, ಫ್ರೆಂಡ್ಶಿಪ್ ಆಗ್ಬೋದು, ನೆರೆಹೊರೆಯವರಾಗ್ಬೋದು, ಯಾರೇ ಆಗ್ಬೋದು. ನಿಮ್ಮ ಹತ್ರ ಹಣ ಇದೆ ಅಂದಿದ ತಕ್ಷಣ ನಿಮ್ಮ ಹತ್ರ ಸ್ನೇಹ ಬಯಸಿ ಬರ್ತಾರೆ. ಖಂಡಿತವಾಗ್ಲೂ ಅಂಥ ವ್ಯಕ್ತಿಗಳನ್ನ ಅಬ್ಸರ್ವ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ, ಪ್ರತಿಯೊಂದು ವಿಷಯನೂ ನಿಮಗೆ ಅರ್ಥ ಆಗುತ್ತೆ. ಯಾರು ನಿಮಗೆ ಒಳ್ಳೆಯವರು, ಯಾರು ಕೆಟ್ಟವರು ಅನ್ನೋದು ನಿಮಗೆ ಗೊತ್ತಾಗುತ್ತೆ.
ನಿಮ್ಮ ಹತ್ರ ಹಣ ಇದ್ದರೆ ಯಾರು ಬರ್ತಾರೆ, ಹಣ ಇಲ್ಲಾಂದರೆ ಯಾರು ಬರೋದಿಲ್ಲ. ಒಳ್ಳೆಯ ಸ್ನೇಹಿತರಿಗೆ ಸಹಾಯ ಮಾಡಿ ಖಂಡಿತವಾಗೂ. ಈ ಹಣ ಇದೆ, ನಮ್ಮ ಆಸ್ತಿ ಅಂತಸ್ತಿದೆ ಅನ್ನೋದು ಬರೋರಿಗೆ ದಯವಿಟ್ಟು ಸಹಾಯ ಮಾಡಬೇಡಿ. ಯಾವತ್ತಾರು ನಮಗೆ ಈ ಹಣ ಆಸ್ತಿ ಎಲ್ಲ ಕಳೆದೋದ್ರೆ ಅವರು ನಮ್ಮ ಹತ್ರ ಇರೋದೇ ಇಲ್ಲ, ಹೊಂಟೋಗ್ತಾರೆ. ಈ ಹಣ ಇರೋದ್ರಿಂದನೇ ಎಲ್ಲರೂ ಬರೋದು. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಯಾರ್ಯಾರಿಗೆ ಸಹಾಯ ಮಾಡಬೇಕು ಅಂತ. ಕೆಟ್ಟ ಗುಣ ಇರೋರು ಸಹಾಯ ಮಾಡಬೇಡಿ, ಈ ಕುಡಿತ ಚಟದಿಂದ ಇರೋರು ಸಹಾಯ ಮಾಡಬೇಡಿ, ಹಾಗೆ ಸ್ವಾರ್ಥಿ ಬುದ್ಧಿ ಇರೋರು ಸಹಾಯ ಮಾಡಬೇಡಿ, ನಮ್ಮ ಹತ್ರ ಹಣ ಇದೆ ಅಂತ ಸ್ನೇಹ ಬಯಸೋರಿಗೆ ಸಹಾಯ ಮಾಡಬೇಡಿ, ಈ ಸ್ವಾರ್ಥಿಗಳಿಗಂತೂ ಸಹಾಯ ಮಾಡಲೇಬೇಡಿ ಫ್ರೆಂಡ್ಸ್. ಇಷ್ಟು ಜನಕ್ಕೆ ನೀವು ಸಹಾಯ ಮಾಡಬೇಡಿ. ಯಾರಿಗೆ ಸಹಾಯ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿ. ದಯವಿಟ್ಟು ನಿಮ್ಮ ಸಹಾಯಕ್ಕೆ ಒಂದು ಅರ್ಥ ಸಿಗಬೇಕು, ಒಂದು ಮಹತ್ವ ಸಿಗಬೇಕು, ಅಂಥವ್ರಿಗೆ ಸಹಾಯ ಮಾಡಿ. ಸಾಯೋವರೆಗೂ ನೆನಿಬೇಕು, ಆ ಸಹಾಯಕ್ಕೆ ಒಂದು ಸ್ವಾರ್ಥಕತೆ ಅನ್ನೋದು ಇರಬೇಕು. ಅದಕ್ಕೆ ಅಂಥವ್ರಿಗೆ ಸಹಾಯ ಮಾಡಿ ನಿಮ್ಮ ದೊಡ್ಡತನನ ನೀವು ಮೆರೀರಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡ್ದಿರೋ ಫುಲ್ ನೋಡಿರ್ತೇನೆ. ನಿಮ್ಮ ಸಪೋರ್ಟಿಂಗ್ ಅಂತೂ ನಮ್ಗೆ ಬೇಕೇ ಬೇಕು ಫ್ರೆಂಡ್ಸ್.